ಕಾಮ್ ಇಟ್ಕೊಂಡ್ರೆ ಬೇಯ್ಲು ಕಲ್ಲಿಟ್ಕೊಂಡ್ರೆ ಜೈಲು ಕೊಲಕೇರಿಯವರು ಮತ್ತು ಕೇರಿನಲ್ಲಿರೋರು ನಮ್ಮ ಊರಿಗೆ ಬನ್ನಿ ಬನ್ನಿ ಅಂತೀವಿ ನಮ್ಮ ಊರಿಗೆ ಬರೋದಿಲ್ಲ ಎಷ್ಟು ಕರೆದ್ರೇನೋ ಬರೋಲ್ಲ ಮುಸಲ್ಮಾನರು ಎಲ್ಲಿದ್ದಾರೆ ಆ ಕಡೆನೇ ಹೋಗ್ತಾರೆ ಅಲ್ಲಿ ಕಲ್ಲು ಹಾಕ್ತಾರೆ ಕೂಗಾಡ್ತಾರೆ ಎಸೆತ್ತಾರೆ ಒಂದು ಗಲಭೆ ಉಂಟು ಮಾಡ್ತಾರೆ ಇದು ಎಲ್ಲ ಕಡೆನೆ ನೋಡ್ತಾ ಇದ್ದೀವಿ ಪೊಲೀಸರು ತಡೆ ಮಾಡಿರ್ಬೇಕು ಯಾಕೆ ಪೊಲೀಸರು ಮಾಡೋಲ್ಲ ಮತ್ತೆ ಏನೋ ಅವರು ಮಾತಾಡಿಕೊಂಡ್ರು ಒಡೆದಾಡ್ಕೊಂಡ್ರು ಕಲ್ಲು ಎಸ್ಕೊಂಡ್ರು ಆಯಿತು ರಾತ್ರಿ ಎರಡು ಲಾರಿಗಳಲ್ಲಿ ಹೋಗಿ ಎಲ್ಲ ಮುಸಲ್ಮಾನರ ಅಂಗಡಿಗಳೆಲ್ಲ ಒಡೆದಾಕಿದ್ದಾರೆ ಕೇಸು ಮುಸಲ್ಮಾನರ ಮೇಲೆನೆ ಹಾಕಿದ್ದಾರೆ ಮುಸಲ್ಮಾನರ ಎಲ್ಲರನ್ನೂ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ ಪೊಲೀಸ್ ಒನ್ ಸೈಡೆಡ್ ಸರ್ಕಾರ ಕೂಡ ಒನ್ ಸೈಡೆಡ್ ಇದ್ದಾರೆ ಇದಾರೆ ಹೋಮ್ ಗಲಭೆ ಗಲಭೆ ಎಲ್ಲೆಲ್ಲ ನಡೆಯುತ್ತೋ ಅಲ್ಲೆಲ್ಲಾನು ಪೊಲೀಸ್ ಇನ್ನಾಕ್ಷನೇ ದೇಶದಲ್ಲಿ ಇರೋ ಎಲ್ಲಾ ಪ್ರಜೆಗಳು ದೇಶದ ಪ್ರಜೆಗಳೇ ಹಿಂದೂ ಮುಸ್ಲಿಂ ಹಿಂದೂಗೊಂದು ರಕ್ತ ಮುಸ್ಲಿಮ್ಗೆ ಬೇರೆ ರಕ್ತ ಕ್ರಿಶ್ಚಿಯನ್ ಇನ್ನೊಂದು ರಕ್ತ ಇರುತ್ತಾ ಇದೆಲ್ಲಾನು ಪಾಲಿಟಿಕ್ಸ್ ಆಫ್ ಹೇಟ್ರೇಡ್ ಇದನ್ನ ಸಂಘಿಗಳು ಮಾಡ್ತಾರೆ ಸರಿ ಕೂಡ ಅಲ್ಲಿ ಇಂತಹ ಒಂದು ರೀತಿಯ ಸಂಘರ್ಷಮಯ ವಾತಾವರಣ ಉಂಟಾಗತಕ್ಕಂತಹ ಒಂದು ಭಯ ಇತ್ತು ಅದಾಗಿ ಸುಮಾರು ಒಂಬತ್ತು ಒಂಬತ್ತುವರೆ ಗಂಟೆಗೆ ಅಲ್ಲಿಯ ವಿದ್ಯುತ್ತನ್ನು ತೆಗೆಯುವಂಥ ಕೆಲಸ ಆಗುತ್ತೆ ಎಲೆಕ್ಟ್ರಿಸಿಟಿ ಇರುವುದಿಲ್ಲ ಸುಮಾರು ಇಪ್ಪತ್ತ ಮೂರು ಅಂಗಡಿಗಳಿಗೆ ಬೆಂಕಿ ಇಡುವಂತಹ ಕೆಲಸವನ್ನು ಮಾಡಿದರೆ ಇದರಲ್ಲಿ ಹೆಚ್ಚು ಹಾನಿ ಉಂಟಾಗಿರುವುದು ಹೆಚ್ಚಿನ ಅಂಗಡಿಗಳಿಗೆ ಧ್ವಂಸ ಉಂಟಾಗಿರುವುದು ಸರಿಸುಮಾರು ಮುಸಲ್ಮಾನ ಸಮುದಾಯಕ್ಕೆ ಇದು ಏನೋ ಒಮ್ಮೆಲೆ ನಡೆದಂತಹ ಒಂದು ಘಟನೆ ಅಲ್ಲ ಇದರ ಹಿಂದೆ ದುರುದ್ದೇಶ ಇದೆ ಷಡ್ಯಂತ್ರ ಇದೆ ಬಹಳ ಪೂರ್ವ ನಿಯೋಜಿತವಾಗಿ ಮಾಡಿದಂತಹ ಕೃತ್ಯ ಇದಾಗಿರ್ತದೆ ಯಾಕಂತ ಹೇಳಿದ್ರೆ ಯಾರು ಮುಸಲ್ಮಾನ ಓನರ್ ಇರ್ತಾನೆ ಆ ಮುಸಲ್ಮಾನ ಅಲ್ಲಿ ವ್ಯಾಪಾರಿ ಇರ್ತಾನ ಅವನ ಅಂಗಡಿಗೆನೇ ಬೆಂಕಿ ಹಾಕತಕ್ಕಂತಹ ಕೆಲಸ ಅಲ್ಲಿ ಆಗಿದೆ ಅಲ್ಲಿ ಒಬ್ಬ ಹಿಂದೂ ಸಹೋದರ ವ್ಯಾಪಾರ ಮಾಡ್ತಾ ಇದ್ರೆ ಅದಕ್ಕೂ ಬೆಂಕಿಡತಕ್ಕಂತಹ ಕೆಲಸವನ್ನು ಆಗಿದೆ ಮುಂದಕ್ಕೆ ನಾಗಮಂಗಲದಂತಹ ಒಂದು ಸರ್ವಧರ್ಮೀಯರಿರುವಂತಹ ಸೌಹಾರ್ದತ ಇರತಕ್ಕಂತಹ ಒಂದು ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲಿ ಇಂತಹ ಕೃತ್ಯ ನಡೀಬಾರ್ದು ನೋಡಿ ನಾವು ಪೊಲೀಸ್ ಪೇಪರನ್ನು ನೋಡಬೇಕು ಇಪ್ಪತ್ತ ಮೂರು ಎಫ್ ಐ ಆರ್ ಅಲ್ಲಿ ಸರಿಸುಮಾರು ಇಪ್ಪತ್ತೊಂದು ಎಫ್ ಐ ಆರ್ಗಳು ಅದು ಯಾವುದು ಮುಸಲ್ಮಾನರ ಅಂಗಡಿಗೆ ಹಾನಿ ಉಂಟಾಗಿದೆ ಅದಕ್ಕೆ ಸಂಬಂಧಿಸಿದ ಇರುವಂಥದ್ದು ಹಾಗಿರುವಾಗ ಇವತ್ತು ಕೆಲವೊಂದು ಮಾಧ್ಯಮಗಳು ಅಲ್ಲಿಯವರು ಹೇಳುವಂತೆ ಅಲ್ಲಿಯವರು ನಾವು ಕಂಡಂತೆ ಸರಿಯಾದಂತಹ ಮಾಹಿತಿಯನ್ನು ಕೊಡದೆ ಕೇವಲ ಒಂದು ಸಮುದಾಯದವರು ಅಂದರೆ ಮುಸಲ್ಮಾನ ಸಮುದಾಯದವರೇ ಪ್ರಚೋದನೆಗೊಳಗಾದರೂ ಮುಸಲ್ಮಾನ ಸಮುದಾಯದವರೇ ಬೆಂಕಿ ಹಾಕಿದನ್ನತಕ್ಕಂಥ ಅಪಪ್ರಚಾರವನ್ನು ಮಾಡಿದ್ದಾರೆ ಏನಾಗುತ್ತೆ ವಿಘ್ನೇಶ್ವರ ಗಣಪತಿ ಗಜಪತಿ ಗಣೇಶ ಇದು ಒಂದು ಹಬ್ಬ ಇದು ಒಂದು ಧರ್ಮದವ್ರು ಮಾಡ್ತಾರೆ ಮಾಡಿಕೊಂಡು ಹೋಗ್ಲಿ ಬಟ್ ಏನಾಗುತ್ತೆ ಅಂದರೆ ಇದು ಹಬ್ಬ ಅಂದರೆ ಸಿಗು ತಿಂಡಿ ಮಾತ್ರ ಇಲ್ಲ ಮೆರವಣಿಗೆ ಮಾಡ್ತಾರೆ ಇದು ಮೆರವಣಿಗೆ ಗಣೇಶನ್ನ ನಮ್ಮ ಕಡೆ ಕರ್ಕೊಂಬನ್ನಿ ಅಂತ ಕೇಳ್ತಾರೆ ಕೇರಿನಲ್ಲಿರೋರು ಪ್ರತಿ ಊರಲ್ಲಿ ಅಗ್ರಹಾರ ಇದೆ ಊರಿದೆ ಕೇರಿ ಇದೆ ಸಿಟಿಗಳಲ್ಲಿ ವಿಲ್ಲ ಇದೆ ಲೇಔಟ್ ಇದೆ ಕೊಲಕೇರಿ ಕೂಡ ಇದೆ ಕೊಲಕೇರಿಯವರು ಮತ್ತು ಕೇರಿನಲ್ಲಿರೋರು ನಮ್ಮ ಊರಿಗೆ ಬನ್ನಿ ಬನ್ನಿ ಅಂತೀವಿ ನಮ್ಮ ಊರಿಗೆ ಬರೋದಿಲ್ಲ ಎಷ್ಟು ಕರೆದ್ರೇನೋ ಬರೋಲ್ಲ ಮುಸಲ್ಮಾನರು ಎಲ್ಲಿದ್ದಾರೆ ಆ ಕಡೆನೇ ಹೋಗ್ತಾರೆ ಅಲ್ಲಿ ಕಲ್ಲಾಕ್ತಾರೆ ಕೂಗಾಡ್ತಾರೆ ಎಸೆತ್ತಾರೆ ಒಂದು ಗಲಭೆ ಉಂಟು ಮಾಡ್ತಾರೆ ಇದು ಎಲ್ಲ ಕಡೆನೇ ನೋಡ್ತಾ ಇದ್ದೀವಿ ಇದು ಸರಿಯಲ್ಲ ಇದೇ ರೀತಿಯಲ್ಲೇ ಏನು ಮಾಡ್ತಾರೆ ಕೊಟ್ಟಿರೋ ರೂಟನ್ನು ಬಿಟ್ಟು ಬೇರೆ ರೂಟಿಗೆ ಹೋಗಿದೆ ಪೊಲೀಸರು ತಡೆ ಮಾಡಿರಬೇಕು ಯಾಕೆ ಪೊಲೀಸರು ಮಾಡೋಲ್ಲ ಪೊಲೀಸರು ಅವ್ರ ಕಡೆ ಶಾಮೀಲಾಗಿದ್ದಾರೆ ಅಂತ ಕಾಣ್ತಾ ಇದೆ ಮತ್ತು ಏನೋ ಅವರು ಮಾತಾಡಿಕೊಂಡ್ರು ಒಡೆದಾಡ್ಕೊಂಡ್ರು ಕಲ್ಲು ಎಸ್ಕೊಂಡ್ರು ಆಯಿತು ರಾತ್ರಿ ಎರಡು ಲಾರಿಗಳಲ್ಲಿ ಹೋಗಿ ಎಲ್ಲ ಮುಸಲ್ಮಾನರ ಅಂಗಡಿಗಳೆಲ್ಲ ಒಡೆದಾಕಿದ್ದಾರೆ ಅಂತ ರೂಪಾಯಿ ನಷ್ಟ ಆಗಿದೆ ಕೇಸು ಮುಸಲ್ಮಾನರ ಮೇಲೇ ಹಾಕಿದ್ದಾರೆ ಅದು ಏನಾಗುತ್ತೆ ಅಂದರೆ ಕಲ್ಲು ಕಲ್ಲು ಇಟ್ಕೊಂಡ್ರೆ ಡೇಂಜರಸ್ಸು ಬಂದೂಕು ಇಟ್ಕೊಂಡ್ರೆ ಬಿಟ್ಬಿಡ್ತಾರೆ ಒಂದು ಕಡೆ ಕಲ್ಲು ಇನ್ನೊಂದು ಕಡೆ ಬಾಂಬು ಬಾಂಬ್ ಇಟ್ಕೊಂಡ್ರೆ ಬೈಲು ಕಲ್ಲು ಇಟ್ಕೊಂಡ್ರೆ ಜೈಲು ಈ ಪರಿಸ್ಥಿತಿ ಆಗಿಬಿಟ್ಟಿದೆ ಅಲ್ಲಿ ಕೂಡ ಇದನ್ನೇ ಆಗಿದೆ ಮುಸಲ್ಮಾನರ ಎಲ್ಲರನ್ನೂ ಅರೆಸ್ಟ್ ಮಾಡಿ ಒಳಗಡೆ ಹಾಕಿದ್ದಾರೆ ಪೋಲೀಸು ಒಂದು ಸೈಡ್ ಸರ್ಕಾರ ಕೂಡ ಒಂದು ಸೈಡೆಡ್ ಇದ್ದಾರೆ ಯಾರು ತಪ್ಪು ಮಾಡಿದಾರೋ ಅವರು ಜೈಲಿಗೆ ಹೋಗಲೇಬೇಕು ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು ಆ ನಿಟ್ಟಿನಲ್ಲಿ ಪೊಲೀಸರು ನಡ್ಕೋಬೇಕು ಕೋಮ್ ಗಲಭೆ ಗಲಭೆ ಎಲ್ಲೆಲ್ಲ ನಡೆಯುತ್ತೋ ಅಲ್ಲೆಲ್ಲನೂ ಪೊಲೀಸ್ ಇನ್ಆಕ್ಷನ್ನೇ ಅಲ್ಲಿರೋ ಸಂಬಂಧಪಟ್ಟ ಇನ್ಸ್ಪೆಕ್ಟ್ರು ಸಬ್ಇನ್ಸ್ಪೆಕ್ಟ್ರು ನಾಲ್ ಆಯ್ಕೋ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಯಾರಿಗೆ ಎಷ್ಟು ತೊಂದರೆ ಆಗಿದೆ ಅವ್ರಿಗೆ ಕಾಂಪನ್ಸೇಷನ್ ಕೊಡಬೇಕು ಅಂತ ಇವತ್ತು ಪ್ರೆಸ್ ಮೀಟ್ ಮಾಡಿ ಹೌದು ಹೆಣ್ಣು ಮಕ್ಕಳನ್ನು ಹೊಡಿತಾರೆ ಮುಸಲ್ಮಾನ ಹೆಣ್ಣು ಮಕ್ಕಳು ಅಂತಾರೆ ಹೊಡಿತಾರೆ ಮುಸಲ್ಮಾನ್ರು ಗಂಡಸ್ರಂದೇ ಹೊಡಿತಾರೆ ಮುಸಲ್ಮಾನ್ರು ವಯಸ್ಸಾಗಿರೋರು ಹೊಡಿತಾರೆ ಅಂದ್ರೆ ಒಂದು ದ್ವೇಷ ಹೇಟ್ ಟ್ರೇಡ್ ಎಗೇನ್ಸ್ಟ್ ಪರ್ಟಿಕ್ಯುಲರ್ ಕಮ್ಯುನಿಟಿ ದೇಶದಲ್ಲಿ ಇರೋ ಎಲ್ಲಾ ಪ್ರಜೆಗಳು ಈ ದೇಶದ ಪ್ರಜೆಗಳೇ ಹಿಂದೂ ಮುಸ್ಲಿಂ ಹಿಂದೂಗ್ ಒಂದು ರಕ್ತ ಮುಸ್ಲಿಮ್ಗೆ ಬೇರೆ ರಕ್ತ ಕ್ರಿಶ್ಚಿಯನ್ಗೆ ಇನ್ನೊಂದು ರಕ್ತ ಇರತ್ತಾ ಇದೆಲ್ಲ ಪಾಲಿಟಿಕ್ಸ್ ಆಫ್ ಹೇಟ್ರೇಟ್ ಇದನ್ನು ಸಂಘಿಗಳು ಮಾಡ್ತಾರೆ ಸಂಘಿಗಳನ್ನ ಸಮಾಜ ನಿರಾಕರಿಸಬೇಕು ಅಲ್ಲಿ ರಿಟ್ ಪಿಟೀಷನ್ ಹಾಕೋಣ ಹೋರಾಟ ಮಾಡೋಣ ಕೇಸ್ ನಡೆಸಬೇಕು ಕಾನೂನು ಪ್ರಕಾರ ನಡ್ಕೊಳ್ಳಿ ಕಾನೂನನ್ನು ಜಾರಿ ಮಾಡಿ ಜಾರಿ ಮಾಡಿಲ್ಲ ಅಂದರೆ ನಿನ್ನ ಮೇಲೆ ಆ್ಯಕ್ಷನ್ ತಗೋಬೇಕು ಕಳೆದ ತಿಂಗಳು ಹನ್ನೊಂದು ತಾರೀಕಿಗೆ ಗಣೇಶ ಚತುರ್ಥಿ ಸಂದರ್ಭದಲ್ಲಿ ಪ್ರತಿ ವರ್ಷ ಬೈರು ಒಂದು ಗಣೇಶ ವಿಸರ್ಜನಾ ಕಾರ್ಯಕ್ರಮ ನಡೆಯುತ್ತೆ ಅದಕ್ಕೆ ಪೊಲೀಸರು ಸರಿಯಾದಂಥ ಹೋಗಬೇಕಾದಂತಹ ದಾರಿ ಮತ್ತು ಹೋಗಬೇಕಾದಂತಹ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿರ್ತಾರೆ ಕಳೆದ ವರ್ಷ ಅಲ್ಲಿ ಇಂಥದೇ ಒಂದು ಸಂದರ್ಭದಲ್ಲಿ ಒಂದಿಷ್ಟು ಸಂಘರ್ಷದ ವಾತಾವರಣವನ್ನು ಅಲ್ಲಿಯ ಪೊಲೀಸರು ಮಧ್ಯಪ್ರವೇಶಿಸಿ ಅದನ್ನು ತಿಳಿಗೊಳಿಸಿದರು ಹಾಗಾಗಿ ಈ ಬಾರಿ ಕೂಡ ಅಲ್ಲಿ ಇಂಥ ಒಂದು ರೀತಿಯ ಸಂಘರ್ಷಮಯ ವಾತಾವರಣ ಉಂಟಾಗತಕ್ಕಂಥ ಒಂದು ಭಯ ಇತ್ತು ಆದರೆ ಈ ಬಾರಿ ಈ ರೀತಿ ಮೆರವಣಿಗೆಯಲ್ಲಿ ಬಂದವರು ಪೊಲೀಸರು ತೋರಿಸಿದಂತಹ ಆ ದಾರಿಯನ್ನು ಬಿಟ್ಟು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿ ಮುಸಲ್ಮಾನರ ಪ್ರಾರ್ಥನಾ ಏನಿದೆಯಾ ಅದರಲ್ಲಿ ಬಂದುಬಿಟ್ಟು ಸಿಕ್ಕಾಪಟ್ಟೆ ಘೋಷಣೆಗಳನ್ನು ಕೂಗ್ತಾರೆ ಒಂದು ಪ್ರಚೋದನಕಾರಿಯಾದಂತಹ ಒಂದು ವಾತಾವರಣ ಸೃಷ್ಟಿ ಮಾಡ್ತಾರೆ ಅಷ್ಟಾಗುವಾಗ ಮುಸಲ್ಮಾನ ಸಮುದಾಯದಲ್ಲಿ ಇರತಕ್ಕಂತಹ ಯುವಕರು ಕೂಡ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ ಅಲ್ಲಿ ಒಂದಿಷ್ಟು ಚ ಮಾತಿನ ಚಕಮಕಿ ನಡೆಯುತ್ತೆ ಆಮೇಲೆ ಪೊಲೀಸರು ಅದನ್ನೆಲ್ಲ ತಿಳಿಗೊಳಿಸಿಬಿಟ್ಟು ಕರ್ಕೊಂಡು ಹೋಗ್ತಾರೆ ಅವರನ್ನು ಅದಾಗಿ ಸುಮಾರು ಒಂಬತ್ತು ಒಂಬತ್ತುವರೆ ಗಂಟೆಗೆ ಅಲ್ಲಿಯ ವಿದ್ಯುತ್ತನ್ನು ತೆಗೆಯುವಂಥ ಕೆಲಸ ಆಗುತ್ತೆ ಎಲೆಕ್ಟ್ರಿಸಿಟಿ ಇರುವುದಿಲ್ಲ ರಾತ್ರಿ ಅಲ್ಲಿಯ ಪ್ರತ್ಯಕ್ಷ ದಕ್ಷಿಗಳ ಪ್ರಕಾರ ಎರಡು ಲಾರಿಗಳಲ್ಲಿ ಗಲಾಟೆ ಮಾಡತಕ್ಕಂಥ ಪ್ರವೃತ್ತಿರುವಂಥ ವ್ಯಕ್ತಿಗಳು ಲಾರಿಗಳಲ್ಲಿ ತಲ್ವಾರುಗಳನ್ನು ಆಮೇಲೆ ಪೆಟ್ರೋಲ್ ಬಾಂಬ್ಗಳನ್ನು ತೆಗೆದುಕೊಂಡು ಬಂದು ಎಲೆಕ್ಟ್ರಿಸಿಟಿ ಏನಿರಲಿಲ್ಲ ಅದರ ಒಂದು ದುರುಪಯೋಗ ಪಡಿಸಿಕೊಂಡು ಸರಿಸುಮಾರು ಇಪ್ಪತ್ತ ಮೂರು ಅಂಗಡಿಗಳಿಗೆ ಬೆಂಕಿ ಇಡುವಂತಹ ಕೆಲಸವನ್ನು ಮಾಡಿದರೆ ಇದರಲ್ಲಿ ಹೆಚ್ಚು ಹಾನಿ ಉಂಟಾಗಿರುವುದು ಹೆಚ್ಚಿನ ಅಂಗಡಿಗಳಿಗೆ ಧ್ವಂಸ ಉಂಟಾಗಿರುವುದು ಸರಿಸುಮಾರು ಮುಸಲ್ಮಾನ ಸಮುದಾಯಕ್ಕೆ ಇಪ್ಪತ್ತ್ ಮೂರು ಎಫ್ ಐ ಗಳಲ್ಲಿ ಇಪ್ಪತ್ತೊಂದು ಎಫ್ಐ ಆರ್ಗಳು ಮುಸಲ್ಮಾನ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಅವರ ವ್ಯಾಪಾರ ವಹಿವಾಟಿಗಳನ್ನು ಬೆಂಕಿ ಹಾಕುವಂಥದ್ದು ಭಸ್ಮ ಮಾಡತಕ್ಕಂತಹ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ ಎರಡು ಹಿಂದೂ ಸಹೋದರ ಅಂಗಡಿಗೂ ಕೂಡ ಅಲ್ಲಿ ಬೆಂಕಿ ಇಟ್ಟು ಅದನ್ನು ಕೂಡ ನಾಶ ಮಾಡಿದ್ದಾರೆ ಆದ್ರೂ ಇದರಲ್ಲಿ ನಮಗೆ ಹೇಳಲಿಕ್ಕೆ ಇರುವಂತದ್ದು ಅಂತ ಹೇಳಿದರೆ ಇದು ಏನೋ ಒಮ್ಮೆಲೆ ನಡೆದಂತಹ ಒಂದು ಘಟನೆ ಅಲ್ಲ ಇದರ ಹಿಂದೆ ದುರುದ್ದೇಶ ಇದೆ ಷಡ್ಯಂತ್ರ ಇದೆ ಬಹಳ ಪೂರ್ವ ನಿಯೋಜಿತವಾಗಿ ಮಾಡಿದಂತಹ ಕೃತ್ಯ ಇದಾಗಿರ್ತದೆ ಯಾಕಂತ ಹೇಳಿದರೆ ಯಾರು ಮುಸಲ್ಮಾನ ಓನರ್ ಇರ್ತಾನೆ ಆ ಮುಸಲ್ಮಾನ ಅಲ್ಲಿ ವ್ಯಾಪಾರಿ ಇರ್ತಾನ ಅವನ ಅಂಗಡಿಗೆನೇ ಬೆಂಕಿ ಹಾಕತಕ್ಕಂತಹ ಕೆಲಸ ಅಲ್ಲಿ ಆಗಿದೆ ಅದೇ ರೀತಿಯಲ್ಲಿ ಯಾರು ಮುಸಲ್ಮಾನ ಓನರ್ ಇದ್ದಾನ ಅಲ್ಲಿ ಒಬ್ಬ ಹಿಂದೂ ಸಹೋದರ ವ್ಯಾಪಾರ ಮಾಡ್ತಾ ಇದ್ರೆ ಅದಕ್ಕೂ ಬೆಂಕಿಡತಕ್ಕಂಥ ಕೆಲಸವನ್ನು ಆಗಿದೆ ಸರಿಸುಮಾರು ಇಪ್ಪತ್ತು ಕೋಟಿಯಷ್ಟು ನಷ್ಟ ಉಂಟಾಗಿದೆ ಮಾತ್ರ ಅಲ್ಲ ರಾತ್ರಿ ಆದಮೇಲೆ ಪೊಲೀಸರು ಅಮಾಯಕರು ಯಾರ್ಯಾರು ಮನೆಯಲ್ಲಿ ಇರ್ತಾರಾ ಈ ಗಲಾಟೆ ಮಾಡಿದ ಕಿಡಿಗೇಡಿಗಳು ಊರು ಬಿಟ್ಟು ಹೋಗಿರ್ತಾರೆ ಇರ್ತಾರ ಅವರ ಮನೆಗೆ ಬಾಗಿಲುಗಳನ್ನು ಮುರಿದು ಅಲ್ಲಿಯ ಮಹಿಳೆಯರ ಮೇಲೆ ಮಕ್ಕಳ ಮೇಲೆ ದೌರ್ಜನ್ಯವನ್ನು ಎಸಗಿ ಅವರನ್ನು ಬಂಧಿಸಿ ಜೈಲಿಗೆ ಹಾಕತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಶಾಗಿದರಲ್ಲಿ ಇದರಲ್ಲಿರತಕ್ಕಂಥವರು ಎಲ್ಲರೂ ಅಮಾಯಕರೇ ಹಾಗಿರುವಾಗ ಯಾರು ಕಿಡಿಗೇಡಿ ಥರ ಮಾಡಿದರೆ ಅವರನ್ನು ಬಂಧಿಸಬೇಕು ಅವರಿಗೆ ಶ ಕಠಿಣ ಶಿಕ್ಷೆ ಆಗಬೇಕನ್ನತಕ್ಕಂಥದ್ದು ನಮ್ಮ ಎ ಎಲ್ ಸಿಂದ ಆಗ್ರಹ ಆದರೂ ಯಾರು ಇವತ್ತು ಬಡಪಾಯಿಗಳು ಅಮಾಯಕರು ಇವತ್ತು ಜೈಲಿನಲ್ಲಿದ್ದಾರೇ ಜುಡಿಷಿಯಲ್ ಕಸ್ಟಡಿಯಲ್ಲಿ ಅವರನ್ನು ಬಿಡುಗಡೆ ಮಾಡಬೇಕು ತಕ್ಷಣ ಅನ್ನುವಂಥದ್ದು ನಮ್ಮದು ಆಗ್ರಹ ಆಗಿರುತ್ತೆ ಮಾತ್ರ ಅಲ್ಲ ಇವತ್ತು ಸರಿಸುಮಾರು ಇಪ್ಪತ್ತು ಕೋಟಿ ನಷ್ಟ ಆಗಿದೆ ಅದರಲ್ಲಿ ಯಾರಿಗೆಲ್ಲ ಯಾವುದೆಲ್ಲ ಅಂಗಡಿಗಳಿಗೆ ನಷ್ಟ ಆಗಿದೆ ಅದು ಮುಸಲ್ಮಾನ ಇರ್ಬೋದು ಹಿಂದೂದಿರ್ಬೋದು ಇರ್ಬೋದು ಅಥವಾ ಇನ್ನೊಂದು ಅಣ್ಣ ಅಂಗಡಿಯಾಗಿರ್ಬೋದು ಅವರಿಗೆಲ್ಲರಿಗೂ ಸರ್ಕಾರ ಸರಿಯಾದಂತಹ ಸೂಕ್ತ ಪರಿಹಾರವನ್ನು ಕೊಡಬೇಕು ಮತ್ತು ಇದರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆಯನ್ನು ಮಾಡಬೇಕು ಮತ್ತು ಇದರಲ್ಲಿ ಯಾರು ಪೊಲೀಸ್ ವೈಫಲ್ಯವನ್ನು ಯಾರು ಇದರಲ್ಲಿ ಮಾಡಿದಾರ ಅವರ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ಳಬೇಕು ಮುಂದಕ್ಕೆ ನಾಗಮಂಗಲದಂತಹ ಒಂದು ಸರ್ವಧರ್ಮೀಯರಿರುವಂತಹ ಸೌಹಾರ್ದತ ಇರತಕ್ಕಂತಹ ಒಂದು ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲಿ ಇಂತಹ ಕೃತ್ಯ ನಡೀಬಾರ್ದು ಅದಕ್ಕೆ ಬೇಕಾಗಿ ಜಿಲ್ಲಾಡಳಿತ ಜಿಲ್ಲಾಡಳಿತವು ಕಾಲಕಾಲಕ್ಕೆ ಶಾಂತಿ ಸಭೆಯನ್ನು ನಡೆಸಬೇಕು ಅನ್ನತಕ್ಕಂಥ ಒಂದು ಆಗ್ರಹವನ್ನು ಆಲ್ ಇಂಡಿಯಾ ಲಾಯರ್ ಕೌನ್ಸಿಲಿಂದ ನಾವು ಸರ್ಕಾರಕ್ಕೆ ಇಡ್ತಾ ಇದ್ದೇವೆ ನೋಡಿ ನಾವು ಪೊಲೀಸ್ ಪೇಪರನ್ನು ನೋಡಬೇಕು ಇಪ್ಪತ್ತ ಮೂರು ಎಫ್ ಐ ಆರ್ ಅಲ್ಲಿ ಸರಿಸುಮಾರು ಇಪ್ಪತ್ತೊಂದು ಎಫ್ ಐ ಆರ್ಗಳು ಅದು ಯಾವುದು ಮುಸಲ್ಮಾನರ ಅಂಗಡಿಗೆ ಹಾನಿ ಉಂಟಾಗಿದೆ ಅದಕ್ಕೆ ಸಂಬಂಧಿಸಿದ್ದ ಇರುವಂಥದ್ದು ಎರಡು ಅಂಗಡಿಗಳು ಹಿಂದೂ ಸಮುದಾಯಕ್ಕೆ ಸಂಬಂಧಪಟ್ಟವರದ್ದು ಕೂಡ ನಷ್ಟ ಉಂಟಾಗಿದೆ ಅದು ಅದು ಕೂಡ ಹೊತ್ತಿ ಹೋಗಿದೆ ಅದನ್ನು ಕೂಡ ಉರಿಸಿದ್ದಾರೆ ಅದು ಕೂಡ ಖಂಡನೀಯವಾದದ್ದು ಇದು ಕೂಡ ಖಂಡನೀಯವಾದದ್ದು ಆಗಿರುವಾಗ ಇವತ್ತು ಕೆಲವೊಂದು ಮಾಧ್ಯಮಗಳು ಅಲ್ಲಿ ಅವರು ಹೇಳುವಂತೆ ಅಲ್ಲಿ ಅವರು ನಾವು ಕಂಡಂತೆ ಸರಿಯಾದಂತಹ ಮಾಹಿತಿಯನ್ನು ಕೊಡದೆ ಕೇವಲ ಒಂದು ಸಮುದಾಯದವರು ಅಂದರೆ ಮುಸಲ್ಮಾನ ಸಮುದಾಯದವರೇ ಪ್ರಚೋದನೆಗೊಳಗಾದರೂ ಮುಸಲ್ಮಾನ ಸಮುದಾಯದವರೇ ಬೆಂಕಿ ಹಾಕಿದನ್ನತಕ್ಕಂಥ ಅಪಪ್ರಚಾರವನ್ನು ಮಾಡಿದ್ದಾರೆ ಈ ಅಪಪ್ರಚಾರ ಮತ್ತು ಇದನ್ನು ನೋಡಿಕೊಂಡು ಬಿಟ್ಟಾಗಿರ್ತದೆ ನಾವು ಅಲ್ಲಿ ಒಂದು ಸತ್ಯಶೋಧನಾ ಸಮಿತಿಯನ್ನು ಮಾಡಿಕೊಂಡು ಹೋಗಿ ನೋಡುವಾಗ ನಮಗೆ ಕಂಡಂತಹ ಫ್ಯಾಕ್ಟಲ್ಲಿ ಏನಂತ ಹೇಳಿದರೆ ಅಲ್ಲಿ ಅತೀ ನಷ್ಟ ಮತ್ತು ಅಪಾರವಾದಂಥ ಉಂಟಾಗಿರುವಂಥದ್ದು ಮುಸಲ್ಮಾನ ಸಮುದಾಯಕ್ಕೆ ಆಗಿರುವಾಗ ಈ ಮಾಧ್ಯಮಗಳಲ್ಲಿ ಏನು ಒಂದು ವೈಭವಕರಣ ಮಾಡಿಕೊಂಡು ಕಪೋಲ ಕಲ್ಪಿತ ಪ್ರಚಾರವನ್ನ ಇವತ್ತು ಮಾಡಿದಾರ ಅದು ನಿಜವಾಗಿಯೂ ಅದು ಆಗಿರುವುದಿಲ್ಲ ಅಲ್ಲಿಯ ಇರತಕ್ಕಂತಹ ಗ್ರೌಂಡ್ ರಿಯಾಲಿಟಿ ಅಲ್ಲಿಯ ವಾಸ್ತವತೆ ಬೇರೆ ಇದೆ